ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನವೋದಯ ಪ್ರವೇಶ ಪರೀಕ್ಷೆ ಬಗ್ಗೆ ನಾವು ಓದ್ತಾ ಇದ್ವಿ. ಸೊ ಮೊದಲ ಎರಡು ಭಾಗದ ವಿಡಿಯೋಗಳಲ್ಲಿ ನಾವು ನವೋದಯ ಎಂದರೇನು ಮತ್ತೆ ಯಾವ ಥರ ಎಲಿಜಿಬಿಲಿಟಿ ಇರಬೇಕು ಅನ್ನೋದನ್ನ ತಿಳ್ಕೊಂಡಿದ್ವಿ. ಈಗ ಅರ್ಜಿಯನ್ನು ತುಂಬುವಂತಹ ಪ್ರೊಸೆಸ್ಗೆ ನಾವು ಬಂದ್ಬಿಡೋಣ. ಸೊ ಅರ್ಜಿಯನ್ನು ತುಂಬೋಕ್ಕಿಂತ ಮುಂಚೆ ಒಂದು ಮಾನದಂಡವಾಗಿ ಒಂದು ಸ್ಟಡಿ ಸರ್ಟಿಫಿಕೇಟ್ ಅನ್ನ ಮಕ್ಕಳು ಮಾಡಿಸ್ಬೇಕಾಗತ್ತೆ. Because ಅವ್ರು ರೂರಲ್ ಕ್ಯಾಂಡಿಡೇಟ್ ಆಗಿದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಾಗಿರ್ಬೋದು, ಅಥವಾ ಅವರು 5ನೇ ತರಗತಿಯಲ್ಲಿ ಶೈಕ್ಷಣಿಕ ಸಾಲಿನಲ್ಲಿ ಓದ್ತಾ ಇದ್ದಾನೆ ಅನ್ನೋದಾಗಿರ್ಬೋದು. ಸೊ ಈ ಸ್ಟಡಿ ಸರ್ಟಿಫಿಕೇಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರ ಮಾದರಿ ಒಂದು ಮಾಡೆಲ್ ಯಾವ ತರ ತೆಗಿಬೇಕಂತ ಕೂಡ ವೆಬ್ಸೈಟ್ನಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನ ತೆಗೆದ್ಬಿಟ್ಟು ನಿಮಗೆ ಯಾವ ರೀತಿ ತುಂಬಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಾಕ್ಟಿಕಲ್ ಆಗಿ ತುಂಬಿ ಕೂಡ ನಿಮಗೆ ಅರ್ಜಿಯನ್ನು ತೋರಿಸ್ತೀನಿ. ಸೊ ಇದರಿಂದ ಯಾವ ವಿದ್ಯಾರ್ಥಿಗಳು ಪೋಷಕರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಅದನ್ನ ಫಾಲೋ ಮಾಡಿ ಸ್ಟಡಿ ಸರ್ಟಿಫಿಕೇಟ್ ಅನ್ನ ಜಲ್ದಿ ಮಾಡಿಸ್ಕೊಳ್ಳಿ. ಸೊ that 16ನೇ ತಾರೀಕಿನ ಅರ್ಜಿ ಕೊನೆ ದಿನಾಂಕ ಇದೆ, ಎಲ್ಲರೂ ಕೂಡ ಇದನ್ನ ಅಪ್ಲೋಡ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ಸ್ಟಡಿ ಸರ್ಟಿಫಿಕೇಟ್ ತುಂಬುವುದು ಹೇಗೆ, how to fill study certificate ಅಂತ ಹೇಳ್ಬಿಟ್ಟು ತಿಳ್ಕೊಳ್ತಾ ಹೋಗೋಣ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಪರೀಕ್ಷಾ ಮಾದರಿ, ಸ್ಟ್ರಾಟಜೀಸ್ ಆಗಿರ್ಬೋದು, ಸಿಲೆಬಸ್ನ ವಿಡಿಯೋಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಿಮಗೆ ತೆಗೆದುಕೊಬರ್ತೀವಿ. ಈಗ ನೋಡಿ ಸ್ನೇಹಿತರೆ, ನೀವು ಗೂಗಲ್ಗೆ ಹೋಗ್ಬಿಟ್ಟು ಅಥವಾ ಯಾವುದೇ ಒಂದು ವೆಬ್ ಬ್ರೌಸರ್ಗೆ ಹೋಗ್ಬಿಟ್ಟು JNV ಅಥವಾ navodaya.gov.in ಅಂತ ನೀವೊಂದು ಸರ್ಚನ್ನು ಕೊಟ್ರಿ ಅಂದರೆ ನಿಮಗೆ ನವೋದಯದ ವೆಬ್ಸೈಟ್, ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಓಪನ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, click here to submit online application for JNV class 6 ಅಂತ ಕೊಟ್ಟಿದ್ದಾರೆ. ಅಂದರೆ 6ನೇ ತರಗತಿಗೆ ಅಡ್ಮಿಷನ್ ಮಾಡ್ಕೊಂತವ್ರು ಇಲ್ಲಿ ಒತ್ತಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ಯಾವಾಗ ಹಿಂಗೆ ಒತ್ತುತ್ತೀರೋ ಆ ಒಂದು ಇದಾದ್ರೆ ಈ ತರದ ಒಂದು ವೆಬ್ಸೈಟ್ ಪೋರ್ಟಲ್ ಓಪನ್ ಆಗುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ನೀವು ನೋಡ್ತಾ ಹೋಗ್ಬೋದು ಏನೇನಿದೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಡೇಟ್ 16 ಸೆಪ್ಟೆಂಬರ್ ಇದೆ, ಹೌದು. ಹಾಗೇನೆ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡೋಕ್ಕೆ ಇನ್ನೂ ಲಿಂಕ್ ಬಂದಿಲ್ಲ, ಡೇಟ್ ಆಫ್ ಎಕ್ಸಾಮ್ ಇನ್ನೂ ಹೇಳಿಲ್ಲ, ರಿಸಲ್ಟ್ ಬಗ್ಗೆ ಇನ್ನೂ ಹೇಳಿಲ್ಲ. ಸೊ ಇದು ಇಂಪಾರ್ಟೆಂಟ್ ಡೇಟ್ಸ್ ಆಗಿದೆ. ಇಲ್ಲಿ ಕೆಳಗಡೆ ಯಾವ ಥರ ಪ್ಲೀಸ್ ನೋಟ್ ಅಂತ ಒಂದು ಟಿಪ್ಪಣಿಯನ್ನು ಕೊಟ್ಟಿದ್ದಾರೆ. ಇನ್ನು ಮ್ಯಾಂಡೇಟರಿ ಇನ್ಫಾರ್ಮೇಶನ್ ಅಂತ ಹೇಳ್ಬಿಟ್ಟು ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ತುಂಬಲಿಕ್ಕೆ ಅವಕಾಶ ಇದೆ. ಬಟ್ ಇಲ್ಲಿ ನೀವು ಒನ್ಸ್ ಏನಂದ್ರೆ ನೀವು ಇದನ್ನು ತುಂಬಲಿಕ್ಕೆ ಶುರು ಮಾಡಿದ್ರೆ ನಿಮ್ಮ ಹತ್ರ ಆ ಸ್ಟಡಿ ಸರ್ಟಿಫಿಕೇಟ್ ಇರೋದಿಲ್ಲ ಅಪ್ಲೋಡ್ ಮಾಡಲಿಕ್ಕೆ. ಬಟ್ ಅದಕ್ಕೆ ಇಲ್ಲಿ ಮೊದಲನೇದಾಗಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅಂತ ಕೊಟ್ಟಿದ್ದಾರೆ, ಒಂದು ಫಾರ್ಮ್ಯಾಟ್ ಕೊಟ್ಟಿದ್ದಾರೆ ಸ್ಟಡಿ ಸರ್ಟಿಫಿಕೇಟ್ ಅನ್ನು ಅಪ್ಲೋಡ್ ಮಾಡುವಂಥದ್ದು. ಹಾಗೇನೆ ಆನ್ಲೈನ್ ಅಪ್ಲಿಕೇಶನ್ನ ಪ್ರೋಸೆಸ್ ಅನ್ನ ಹೇಳುವಂತಹ ನಿಮ್ಮ ಹತ್ರ ಏನೇನು ಇರಬೇಕು, ಫೋಟೋ, ಸಿಗ್ನೇಚರ್, ತಂಬ್ ಇಂಪ್ರೆಷನ್ ಇವೆಲ್ಲ ಏನಿದೆ ಅದನ್ನ ಎಷ್ಟು ಸೈಜ್ನಲ್ಲಿ ಇರಬೇಕು ಅಪ್ಲೋಡ್ ಮಾಡಲಿಕ್ಕೆ, ಅವೆಲ್ಲ ಮಾಹಿತಿಯನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಬಟ್ ನಾವು ಇವತ್ತಿನ ವಿಡಿಯೋದಲ್ಲಿ ಕೇವಲ ಸ್ಟಡಿ ಸರ್ಟಿಫಿಕೇಟ್ ಮಾಡೋದನ್ನ ಕಲಿಯೋಣ. ಮುಂದಿನ ವಿಡಿಯೋಗಳಲ್ಲಿ ಅವೆಲ್ಲನ ಕೂತಿ ಅರ್ಜಿಯನ್ನ ಯಾವ ರೀತಿ ತುಂಬೋದನ್ನೋದು ಕೂಡ ಕಲಿಯೋಣ. ಸೊ ಎಲ್ಲರೂ ಕೂಡ ಅರ್ಜಿಯನ್ನ ತುಂಬಬೇಕಾಗತ್ತೆ. ಸೊ ಎಲ್ಲರೂ ಕೂಡ ಕೆಲವೊಬ್ಬರಿಗೆ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸೈಬರ್ಗೆ ಹೋಗ್ಲಿಕ್ಕೆ ಅಂತ ಅವಕಾಶ ಇರೋದಿಲ್ಲ. ಸೊ ಯಾರ್ಯಾರು ಇಂಟರ್ನೆಟ್ ನೋಡ್ತಿದ್ದೀರಾ, ಸೊ ನಿಮ್ಮ ಮನೇಲಿರುವಂಥ ಲ್ಯಾಪ್ಟಾಪ್, ಕಂಪ್ಯೂಟರ್ ಅಥವಾ ಮೊಬೈಲ್ನಲ್ಲೇ ನೀವು ಇದನ್ನೆಲ್ಲ ತುಂಬಿ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಸೊ ಹಾಗಾಗಿ ಉಪಯುಕ್ತವಾಗಲಿ ಅಂತ ನಾನು ನಿಮಗೆ ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿ ನೀವು ಕ್ಲಿಕ್ here to download ಅಂತ ನೀವು ಕೊಟ್ಟ ತಕ್ಷಣ ಒಂದು ಸ್ಟಡಿ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ.
ಅದು ಒಂದು ರೀತಿ ಈ ಮಾದರಿಯಲ್ಲಿ ಇರುತ್ತೆ. ಸೊ ಇದನ್ನ ನೀವು ತುಂಬಬೇಕು. ಸೊ ನಿಮಗೆ ಮಕ್ಕಳಿಗೆ ಸುಲಭವಾಗಲಿ ಅಂತ ಹೇಳ್ಬಿಟ್ಟು ಸೊ ನಾನು ನಿಮಗೆ ಈಗ ಒಂದು ಹಳದಿ ಪೆನ್ನಿನ ಇಂಕಲ್ಲಿ ಅಥವಾ ನಿಮಗೆ ಕಪ್ಪು ಶಾಯಿ, ಸೊ ನಿಮಗೆ ಸುಲಭವಾಗಲಿ ಅಂತ ನಾನು ನಿಮಗೆ ಒಂದು ಅರ್ಜಿಯನ್ನ ತುಂಬಿಸ್ಬಿಟ್ಟು ಹೇಳ್ತೇನೆ. ಸೊ ಮೊದಲೇ ನೋಡಿ, affix a passport size of photo. So ಒಂದು ವಿದ್ಯಾರ್ಥಿಯ ಒಂದು ಪಾಸ್ಪೋರ್ಟ್ ಸೈಜ್ ನ ಒಂದು ಫೋಟೋವನ್ನ ನೀವು ಇಲ್ಲಿ ಹಚ್ಚಬೇಕಾಗತ್ತೆ. ಇಲ್ಲಿ ನೋಡಿ, ಒಂದೊಂದೇ ಇನ್ಫಾರ್ಮೇಶನ್ ಅನ್ನು ನೋಡ್ತಾ ಇದ್ದೀರಾ. Certified that information given in respect of. ಸ್ನೇಹಿತರೆ, ಮೊದಲನೇ ಬ್ಲ್ಯಾಂಕ್ ಅಲ್ಲಿ ನೀವೇನ್ ತುಂಬಬೇಕಂದ್ರೆ ಇಲ್ಲಿ ಏನ್ ಹೇಳ್ತಾ ಇದೆ ಅಂತ ಹೇಳ್ಬಿಟ್ಟು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಕೂಡ ಕೇಳಿಸ್ಕೊಳ್ಳಿ. Certified that information given below are correct in the respect of ಅಂದ್ರೆ ಏನ್ ಹೇಳ್ತಾ ಇದೆ ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಅಥವಾ ಮಾಹಿತಿ ಏನಿದೆ ಅದು ನಾನು ಈ ವಿದ್ಯಾರ್ಥಿ ಹೆಸರಲ್ಲಿ ಎಲ್ಲ ಕರೆಕ್ಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಅಂದ್ರೆ ಈ ಬ್ಲ್ಯಾಂಕ್ ಅಲ್ಲಿ ನೀವೇನ್ ತುಂಬಬೇಕು ಅಂದ್ರೆ ಇಲ್ಲಿ ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ನೇಮ್ ಆಫ್ the student ಅನ್ನ ತುಂಬಬೇಕು. ಸೊ ವಿದ್ಯಾರ್ಥಿಯ ಹೆಸರನ್ನ ತುಂಬಬೇಕು. ಉದಾಹರಣೆಗೆ ನನ್ನ ಹೆಸರನ್ನೇ ತುಂಬಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನನ್ನ ಹೆಸರು ವರುಣ್. ಸಂಪೂರ್ಣ ಹೆಸರನ್ನ ನೀವು ತುಂಬಬೇಕಾಗತ್ತೆ. ಮತ್ತೆ ಕ್ಯಾಪಿಟಲ್ ಲೆಟರ್ಸ್ ಅಥವಾ ಬ್ಲಾಕ್ ಲೆಟರ್ಸ್ ಅಂತ ಏನಂತೀವಿ, ಸೊ ಅದರಲ್ಲಿ ತುಂಬಿದ್ರೆ ಅದು ಏನಂತೆ ಓದ್ಲಿಕ್ಕೆ ಸುಲಭ ಆಗತ್ತೆ, ಮತ್ತೆ ಯಾವುದೇ ರೀತಿಯಾದಂತಹ ಕರೆಕ್ಷನ್ ಆಗಲ್ಲ. ಕೆಲವೊಬ್ರು ಏನ ಈ ತರ ಬರೀತಾರೆ, ಆರ್ನ ಎಫ್ ತರ ಬರೀತಾರೆ. ಈ ತರ ಬರೆಯೋದ್ರಿಂದ ಸಮಸ್ಯೆ ಆಗೋದಿಲ್ಲ ನೀವು ಬ್ಲಾಕ್ ಲೆಟರ್ಸ್ ಅಲ್ಲಿ ಬರೆಯೋದ್ರಿಂದ. ನಂತರ we studying in class 5 in. So ಸ್ನೇಹಿತರೆ, ಇಲ್ಲಿ ನಿಮ್ಮ ಶಾಲೆಯ ಹೆಸರನ್ನ ಬರಿಬೇಕಾಗತ್ತೆ. ಸೊ ಈಗ ನಮ್ಮ ಶಾಲೆ ಯಾವ್ದು ಇಲ್ಲ, ಸೊ ನಾನಾಗಿ ನಮ್ಮ ಅಚೀವರ್ಸ್ ಅಂತ ಹೇಳಿ ನಾನು ಬರ್ದಿರ್ತೀನಿ. ಬಟ್ ನೀವು ಈ ಬ್ಲ್ಯಾಂಕ್ನಲ್ಲಿ ನೀವೇನ್ ಬರಿಬೇಕು? ಸೊ ನೀವು ಈ ಬ್ಲ್ಯಾಂಕ್ನಲ್ಲಿ ನಿಮ್ಮ ಶಾಲೆಯ ಹೆಸರನ್ನೇ ಬರಿಬೇಕು. ನೀವು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ತಾ ಇದ್ರೆ ಗೌರ್ಮೆಂಟ್ ಸ್ಕೂಲ್ ಅಂತಾನೆ ಮೆನ್ಷನ್ ಮಾಡಬೇಕು, ನಿಮ್ಮ ಶಾಲೆಗೆ ಹೆಸರಿರುತ್ತೆ, ಸೊ ಆ ಶಾಲೆಯ ಹೆಸರನ್ನ ನೀವು ಬರಿಬೇಕಾಗತ್ತೆ. ಸೊ ಈಗ ಮತ್ತೆ ನೋಡಿ, name of the candidate in block letters. So ಮತ್ತೆ ನೀವು ಬ್ಲಾಕ್ ಲೆಟರ್ಸ್ ಅನ್ನ ಬರಿತಿದ್ದೀರಾ. ಈಗ ನೋಡಿ, father's name in block letters. So ನಿಮ್ಮ ತಂದೆಯ ಹೆಸರು. ಸೊ ತಂದೆಯ ಹೆಸರನ್ನ ನೀವು ಬರಿಬೇಕಾಗತ್ತೆ. ಸೊ ನಾನು ನನ್ನ ತಂದೆ ಹೆಸರನ್ನ ಬರೆಯೋದ್ರ ಬದಲು ಇಲ್ಲಿ ಒಂದು ಸಿಂಪಲ್ ಆಗಿ ನಿಮಗೆ ಬರ್ದು ತೋರಿಸ್ತಾ ಇದ್ದೀನಿ. Mother's name in block letter. So ನೀವು ಮದರ್ಸ್ ನೇಮ್ ಅನ್ನು ಕೂಡ ಇಲ್ಲಿ ಬರಿಬೇಕು ಬ್ಲಾಕ್ ಲೆಟರ್ಸ್ನಲ್ಲಿ. ನಂತರದಲ್ಲಿ name of the guardian if any. So ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದ್ರೆ ಜನರಲ್ ಆಗಿ ವಸತಿ ಶಾಲೆಗೆ ಹೋಗುವಂಥವ್ರು, ಸೊ ತಂದೆ ಆಗಿರ್ಲಿ ತಾಯಿ ಆಗಿರೋದಿಲ್ಲ, ಅವರು ಏನು ಮಾಡಿರ್ತಾರೆ, ಗಾರ್ಡಿಯನ್ ಇರ್ತಾರೆ ಯಾರಾದರೂ. ಸೊ ಆ ಗಾರ್ಡಿಯನ್ ಯಾರಾದರೂ ಇದ್ರು ಅಂದ್ರೆ ಅವರ ಹೆಸರನ್ನ ನೀವು ಬರಿಬೋದು ಕೇರ್ ಟೇಕರ್ ರೀತಿ. ಸೊ ಜೊತೆಗೆ ಡೇಟ್ ಆಫ್ ಬರ್ತ್, ಇದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅನ್ನ ನೀವು ಮೆನ್ಷನ್ ಮಾಡಬೇಕು. ಸೊ ಅದರಲ್ಲಿ ಡೇಟ್ ಮಾದರಿಯಲ್ಲಿದೆ. ಸೊ ಡೇಟ್ ಅನ್ನ ಬರಿಬೇಕು. ಅಕಸ್ಮಾತ್ ನಿಮ್ದು ಸಿಂಗಲ್ ಡಿಜಿಟ್ ಅಲ್ಲಿ ನಿಮ್ಮ ಬರ್ತ್ ಡೇಟ್ ಇದೆ ಅಂದ್ರೆ 0 ಅನ್ನ ಬರೆದ್ಬಿಟ್ಟು ಬರಿಬೇಕಾಗತ್ತೆ. ತಿಂಗಳು ಕೂಡ ಅಷ್ಟೇ, ನಿಮ್ಮ ಸಿಂಗಲ್ ಡಿಜಿಟ್ ಮಂತ್ ಅಲ್ಲಿ ಇದೆ ಅಂದ್ರೆ 0 ಬರೆದ್ಬಿಟ್ಟು ಬರಿಬೇಕಾಗತ್ತೆ. ಇಯರ್, ಸೊ ಇಯರ್ ನೋಡಿ 4 ಬಾಕ್ಸ್ ಕೊಟ್ಟಿದ್ದಾರೆ. ಸೊ ನೀವು ಅದನ್ನ ತುಂಬೋದು.
ಅದನ್ನೇ ವರ್ಡ್ಸ್ನಲ್ಲಿ ಬರಿಬೇಕಾಗತ್ತೆ. ಸೊ ವರ್ಡ್ಸ್ನಲ್ಲಿ ಬರೆಯೋದು ಈಸಿ. ಏನು 23rd ಅಂದರೆ ನಿಮಗೆ ಇಲ್ಲಿ ಏನಿದೆ ಅದನ್ನು ವರ್ಡ್ಸ್ನಲ್ಲಿ ಬರೆಯುವಂಥದ್ದು. ಮಾರ್ಚ್ 1999 ಅಂತ ನೀವು ಫುಲ್ ಬರಿಬೋದು. ಈಗ ಜೆಂಡರ್ ಹೇಳ್ತಾ ಇದೆ ಸ್ನೇಹಿತರೆ, ಇಲ್ಲಿ ಟಿಕ್ ಮಾರ್ಕ್ ಹಾಕಬೇಕಾಗತ್ತೆ. ಸೊ ನಾ ಬಾಯ್ ಅಂತ ಮಾಡಿದ್ದೇನೆ. ಸೊ ನೀವು ಯಾವ ಒಂದು ಜೆಂಡರ್ ಇದ್ದೀರಾ ಅದಕ್ಕೆ ನೀವು ಟಿಕ್ ಮಾಡ್ಕೋಬೋದು. ಹಾಗೆಯೇ ಕೆಟಗರಿ ತುಂಬ ಇಂಪಾರ್ಟೆಂಟ್. ಸೊ ನೀವು ಇದು ರಿಸರ್ವೇಷನ್ ಕ್ಲೇಮ್ ಆಗುತ್ತೆ. ಸೊ ನಾನು SC ಇದ್ದೀನಿ, ಸೊ ನಾನು SC ಅಂತ ಮಾಡಿದ್ದೀನಿ. ಜೊತೆಗೆ nature of disability if any. So ನಿಮ್ಗೆ ಏನಾದರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ದೀರಾ ಅಂದರೆ, ವಿಜುವಲಿ ಇಂಪೇರ್ಡ್ ಇದ್ದೀರಾ ಅಂದರೆ, ಹಿಯರಿಂಗ್ ಡಿಸಬಿಲಿಟಿ ಇದೆ ಅಂದರೆ ಅದಕ್ಕೆ ಟಿಕ್ ಹಾಕಿ ಎಷ್ಟು ಪರ್ಸೆಂಟೇಜ್ ಆಫ್ ಡಿಸಬಿಲಿಟಿ ಇದೆ ಅಂತ ಇಲ್ಲಿ ಮೆನ್ಷನ್ ಮಾಡಬೇಕು. ಸೊ ಈ ಒಂದು ಭಾಗದ ಅಪ್ಲಿಕೇಶನ್ ತುಂಬಲಿಕ್ಕೆ ನಿಮಗೆ ಎಲ್ಲರಿಗೂ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ತುಂಬ ಸಿಂಪಲ್ ಇದೆ. ಇದನ್ನ ಪೋಷಕರು ಮಾಡ್ಬೇಕಂತನೂ ಇಲ್ಲ, ಮಕ್ಕಳನ್ನೇ ತುಂಬೋದು ಇದನ್ನ, ಅಷ್ಟು ಸುಲಭವಾಗಿದೆ. ನಂತರದಲ್ಲಿ ನೋಡಿ ತುಂಬ important, Aadhaar number of the candidate. ನಾನು ನಿಮ್ಗೆ ಹೇಳಿದೆ ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ ವಿದ್ಯಾರ್ಥಿಗಳಿಗಂತ. ಸೊ ಆಧಾರ್ ಕಾರ್ಡ್ ಸ್ವಲ್ಪ ಗೌಪ್ಯ ಮಾಹಿತಿ ಇರೋದ್ರಿಂದ ಸೊ ನಾನು ಸಂಪೂರ್ಣ ಆಧಾರ್ ಕಾರ್ಡ್ ನಂಬರನ್ನು ಬರೆಯೋದಿಲ್ಲ. ಸೊ ನೀವು ಇಲ್ಲಿ ತುಂಬಬೇಕಾದ್ರೆ ಆಧಾರ್ ಕಾರ್ಡ್ ನಂಬರನ್ನು ಬರಿಬೇಕಾಗತ್ತೆ. ನಾನು XXXS ಅಂತ ನಿಮಗೆ ತುಂಬಿ ತೋರಿಸಿದ್ದೀನಿ. PEN number of the candidate. ಸ್ನೇಹಿತರೆ, ಪೆನ್ ನಂಬರ್ ಅಂದ್ರೆ ಏನು ಅಂತ, PEN number of the candidate. So ನಾನು ಈ ಥರದ್ದು ಏನು ಪಾನ್ ನಂಬರ್ ಕೇಳಿದ್ದೀನಿ ಸರ್, ಇದ್ಯಾವ್ದು ಸರ್ ಪೆನ್ ನಂಬರ್ ಅಂತ ನೀವು ಕೇಳ್ಬೋದು. ಪೆನ್ ನಂಬರ್ ಅಂದ್ರೆ ಪರ್ಸನಲ್ ಎಜುಕೇಶನ್ ನಂಬರ್ ಅಂತ ಸ್ನೇಹಿತರೆ. ಸೊ ಎಲ್ಲ ಎಜುಕೇಶನ್ ಪ್ಲಾಟ್ಫಾರ್ಮ್ಸ್ಗೆ ಒಂದು ಯುನೀಕ್ ID ಇರಬೇಕು ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾದಂಥ ಒಂದು ನಂಬರನ್ನು ಮಾಡಿದ್ದಾರೆ. ಸೊ ಅದು ನೀವು ಮಾಡಿಸಿದ್ರೆ ಓಕೆ, ಇಲ್ಲಾಂದ್ರೆ ನಿಮ್ಗೆ ಪೆನ್ ನಂಬರನ್ನು ನೀವು ಮಾಡ್ಕೊಳ್ಬೋದು ವೆಬ್ಸೈಟ್ನಲ್ಲಿ. ನಂತರದಲ್ಲಿ ನಿಮ್ಮ ಮನೆಯ ಅಡ್ರೆಸ್, ನಿಮ್ಮ ಮೊಬೈಲ್ ಸಂಖ್ಯೆ, ಅಂದರೆ ವಿದ್ಯಾರ್ಥಿದಿರಲ್ಲ, 5ನೇ ಕ್ಲಾಸ್ ಮಗು ಇರುತ್ತೆ, ಸೊ ಪೇರೆಂಟ್ಸ್ನ ಮೊಬೈಲ್ ನಂಬರ್, ಇಮೇಲ್ ID, ಮತ್ತೇನಾದರೂ ಮುಖದ ಮೇಲೆ ಐಡೆಂಟಿಫಿಕೇಶನ್ ಮಾರ್ಕ್ ಇದ್ರೆ ಅದನ್ನ ತುಂಬಬೇಕಾಗತ್ತೆ. ಸೊ ಪೇರೆಂಟ್ಸ್ನ ಒಂದು ಆ್ಯನ್ಯುವಲ್ ಇನ್ಕಮ್, ಅವರ ನ್ಯಾಷನಾಲಿಟಿ ಮತ್ತು ರಿಲಿಜನನ್ನು ತುಂಬಬೇಕಾಗತ್ತೆ. ಹಾಗೇನೆ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್, ಇದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಈಗ ಉದಾಹರಣೆಗೆ ನಾನು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿದ್ರೆ, ಸರ್ ನಂಗೆ ಕನ್ನಡದಲ್ಲಿ ಪರೀಕ್ಷೆ ಬೇಕು ಅಂತ ಹೇಳಿದ್ರೆ ಇಲ್ಲಿ ನೀವು ಕನ್ನಡ ಅಂತ ತುಂಬಬೇಕಾಗತ್ತೆ. ಇಲ್ಲ ನೀವು ಇಂಗ್ಲೀಷ್ ಓಕೆ, ಹಿಂದಿ ಅಂದರೆ ಹಿಂದಿ, ಈ ರೀತಿ ನೀವು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಅನ್ನು ಕೂಡ ತುಂಬಬೇಕಾಗತ್ತೆ. ನಂತರದಲ್ಲಿ ನೋಡಿ ಸ್ನೇಹಿತರೆ, 3, 4, 5ನೇ ತರಗತಿಯ ಮಾಹಿತಿಯನ್ನು ನೀವು ಕೊಡಬೇಕಾಗತ್ತೆ. So name of the school ಮತ್ತೆ ಅದರ ವಿಲೇಜ್ ಮತ್ತು ಪ್ಲೇಸನ್ನು ತುಂಬಬೇಕಾಗತ್ತೆ. ಉದಾಹರಣೆಗೆ ನಾನು 3ನೇ ಕ್ಲಾಸ್ ಯಾವ ಶಾಲೆಯಲ್ಲಿ ಓದಿದ್ದೀನಿ ಅದರ ಅಡ್ರೆಸ್, 4ನೇ ಕ್ಲಾಸ್ ಯಾವ ಶಾಲೆಯಲ್ಲಿ ಓದಿದ್ದೀನಿ ಅದರ ಅಡ್ರೆಸ್, 5ನೇ ತರಗತಿಯನ್ನು ಯಾವ ಶಾಲೆಯಲ್ಲಿ ಓದಿದ್ದೀನಿ ಅದರ ಅಡ್ರೆಸ್. ಹಾಗೆಯೇ ಸ್ಕೂಲ್ ಲೊಕೇಶನ್, ಅದು ರೂರಲಲ್ಲಿ ಇದೆಯೋ ಶಾಲೆ, ಅರ್ಬನಲ್ಲಿ ಇದೆಯೋ, ಅಂದರೆ ನಗರ ಭಾಗದಲ್ಲಿದೆಯೋ ಗ್ರಾಮೀಣ ಭಾಗದಲ್ಲಿದೆಯೋ ಅಂತ ಹೇಳ್ಬಿಟ್ಟು ಅದನ್ನು ಮಾರ್ಕ್ ಮಾಡಬೇಕಾಗತ್ತೆ. ನಂತರದಲ್ಲಿ month and year of joining. So ಅಂದರೆ ಯಾವ ತಿಂಗಳಿನಲ್ಲಿ ಆ 2ನೇ ತರಗತಿಗೆ ಜಾಯ್ನ್ ಆಗಿದ್ದೀರಾ, 3ನೇ ತರಗತಿಗೆ, ಯಾವ ತಿಂಗಳ ವರ್ಷದಲ್ಲಿ 4ನೇ ತರಗತಿಗೆ ಜಾಯ್ನ್ ಆಗಿದ್ದೀರಾ, 5ನೇ ತರಗತಿಗೆ ಜಾಯ್ನ್ ಆಗಿದ್ದೀರಾ ಅಂತ, ಮತ್ತೆ ಯಾವ ವರ್ಷ ಪಾಸ್ ಆಗಿದ್ದೀರಾ ಅನ್ನೋದು ಕೂಡ ಮೆನ್ಷನ್ ಮಾಡಬೇಕು. ಹಾಗೇನೆ ಅದು ಯಾವ ಬ್ಲಾಕ್ನಲ್ಲಿದೆ, ಯಾವ ಜಿಲ್ಲೆಯಲ್ಲಿದೆ, ಯಾವ ರಾಜ್ಯದಲ್ಲಿದೆ ಅನ್ನೋದು ಕೂಡ ನೀವು ಈ ಸ್ಟಡಿ ಸರ್ಟಿಫಿಕೇಟನ್ನು ತುಂಬಬೇಕಾಗತ್ತೆ. ಸೊ ಸ್ನೇಹಿತರೆ, ಇದಿಷ್ಟೇ ಸ್ಟಡಿ ಸರ್ಟಿಫಿಕೇಟ್ ಇರೋದೇ ಎಷ್ಟು, ಒಂದೇ ಪೇಜ್ ಇದೆ ಇದು. So I certified that school which has ward studied, ಇದನ್ನ ಒಬ್ಬ ಪ್ರಿನ್ಸಿಪಲ್ ಸೈನ್ ಮಾಡಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಅಂಡರ್ಸ್ಟ್ಯಾಂಡ್ ಎಲ್ಲ ಮಾಹಿತಿ ಸರಿಯಾಗಿ ಕೊಟ್ಟಿದ್ದೀನಿ. 3, 4, 5ನೇ ತರಗತಿ ಇದು, ಅವರು ಅರ್ಬನ್ನ ರೂರಲ್ನ ಮಾಹಿತಿ ಕರೆಕ್ಟಾಗಿ ಕೊಟ್ಟಿದ್ದೀನಿ, ಯಾವ ಜಿಲ್ಲೆ ಅಂತ ಮಾಹಿತಿ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅಂತ ಒಂದು ಡಿಕ್ಲರೇಷನ್ ಅನ್ನ ಕೊಟ್ಟಿದೆ. ಇದರಲ್ಲಿ ಕೂಡ ಡಿಕ್ಲರೇಷನ್ ಕೂಡ ಹೇಳ್ತಿದೆ ಏನಂದ್ರೆ, ನಾನೇನಾದ್ರೂ ಮಾಹಿತಿ ತಪ್ಪಾಗಿದ್ದಲ್ಲಿ ನನ್ನನ್ನು ಇದು ರಿಜೆಕ್ಟ್ ಮಾಡತ್ತಂತ ಹೇಳ್ಬಿಟ್ಟು ಕೂಡ ಒಂದು ಇದೆ. ಇದಕ್ಕೆ ಸ್ಟೂಡೆಂಟ್ನ ಸಿಗ್ನೇಚರ್, ಪೇರೆಂಟ್ಸ್ನ ಸಿಗ್ನೇಚರ್, ಹಾಗೆ ನಿಮ್ಮ ಶಾಲೆಯ ಪ್ರಸ್ತುತ ಶಾಲೆಯ ಹೆಡ್ ಮಾಸ್ಟರ್ನ ಒಂದು ಸೀಲ್ ಜೊತೆಗೆ ಒಂದು ಸಿಗ್ನೇಚರ್ ಜೊತೆಗೆ ನೀವು ಇದನ್ನ ಕೊಡಬೇಕಾಗತ್ತೆ. ಇದು ಏನಂತಂದ್ರೆ ಪ್ರಿನ್ಸಿಪಲ್ ಯಾಕೆ ಸರ್ ಸೈನ್ ಮಾಡಬೇಕು ಅಂದ್ರೆ, ನಿಮ್ಮ ಶಾಲೆಯ ರೆಕಾರ್ಡ್ಗಳಲ್ಲಿ ಇದೇ ಮಾಹಿತಿ ಇದೆ, ಅವರ ರೆಸಿಡೆನ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಆ ವಿದ್ಯಾರ್ಥಿಯ ಮಾರ್ಕ್ಸ್ ಬಗ್ಗೆ ಆಗಿರ್ಬೋದು, ಇದೇ ಮಾಹಿತಿ ಇದೆ ಅಂತ ಹೇಳ್ಬಿಟ್ಟು ಹೆಡ್ ಮಾಸ್ಟರ್ ಚೆಕ್ ಮಾಡಿ ಸೀಲು ಸೈನ್ ಮಾಡ್ಕೊಡ್ತಾರೆ. ಸೊ ಇದು ಸ್ಟಡಿ ಸರ್ಟಿಫಿಕೇಟ್ ಆಗಿತ್ತು ಸ್ನೇಹಿತರೆ. ಒನ್ಸ್ ನೀವು ಈ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿ ಅರ್ಜಿಯನ್ನು ತುಂಬಿ ನಿಮ್ಮ ಶಾಲೆಯಲ್ಲಿ ಅದನ್ನು ಸೈನ್ ಮಾಡಿ ರೆಡಿ ಇಟ್ಕೊಂಡ್ರೆ, ಅದನ್ನು ಸ್ಕ್ಯಾನ್ ಮಾಡಿ ರೆಡಿ ಇಟ್ಕೊಂಡ್ರೆ ಅದನ್ನು ನೀವು ಅಪ್ಲೋಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಇಟ್ಕೊಂಡು ಜೊತೆಗೆ ಇನ್ನು ಅರ್ಜಿ ತುಂಬಲಿಕ್ಕೆ ಇನ್ನು ಹಲವಾರು ವಿಚಾರಗಳಿದಾವೆ. ಸೊ ಅದನ್ನು ಅರ್ಜಿ ತುಂಬುವಂತಹ ಒಂದು ವಿಡಿಯೋನ ಕೂಡ ನಾವು ಮಾಡ್ತೀವಿ. ಸೊ ಸ್ನೇಹಿತರೆ, ಅಲ್ಲಿ ತನಕ ಅಚೀವರ್ಸ್ನ ಫಾಲೋ ಮಾಡ್ತಾ ಇರಿ. ಸೊ ಹೆಚ್ಚು ಮಾಹಿತಿ ಬೇಕಾದಲ್ಲಿ ಸ್ನೇಹಿತರೆ, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ತಾ ಬಂದಿರುವಂಥ ಅಚೀವರ್ಸ್ ಸಂಸ್ಥೆಗೆ ನೀವು ಭೇಟಿ ನೀಡ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ನಿಮ್ಮ ಪೋಷಕರು ಮತ್ತೆ ಸ್ನೇಹಿತರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನಮ್ಮನ್ನು ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.